Hi hi guys, welcome back to our YouTube channel Muttu Pradeep Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಒನ್ ಓ ಕ್ಲಾಕ್ ಆಗಿದೆ. ಈಗ ನಾನು ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಇದು ಒಂದು ಡೈಲಿ ವ್ಲಾಗ್ ಆಗಿರುತ್ತೆ. ಯೂಶ್ವಲಿ ನನ್ನ ವ್ಲಾಗಲ್ಲಿ, ನನ್ನ ಚಾನಲ್ನಲ್ಲಿ ನೀವು ಡೈಲಿ ವ್ಲಾಗ್ಸ್ನೇ ನೋಡ್ತಾ ಇರ್ತೀರಾ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಈಗ ಒಂದು ಗಂಟೆ ಆಯಿತು, ಒಂದೂವರೆಗೆ ಊಟಕ್ಕೆ ರೆಡಿ ಮಾಡಿದ್ದೀನಿ ಆಲ್ರೆಡಿ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಟಡಾ ಟಡಾ ಟಡಾ, ರಾಗಿ ಮುದ್ದೆ, ಹೀರೆಕಾಯಿ ಪಲ್ಯ ಆ್ಯಂಡ್ ಉಪ್ಸಾರು, ಹೀರೆಕಾಯಿ ಉಪ್ಸಾರು. ಇದೇನು ಕ್ಲಾರಿಟಿ ಚೆನ್ನಾಗಿ.
ಅನ್ನ ಕೆಲಸ ಮಾಡಿದ್ದಾರೆ.
ಹೀರೆಕಾಯಿ ಉಪ್ಸಾರು ಆ್ಯಂಡ್ ರೈಸ್ ರೈಸ್ ಹಾಲು ಕಾಯಿಸಿಟ್ಟಿದ್ದೀನಿ ಆ್ಯಂಡ್ ಬಿಸಿ ನೀರು ಕೂಡ ಕಾಯಿಸಿಟ್ಟಿದ್ದೀನಿ.
ಅನ್ನ
ಹಾಗೆ ಎಲ್ಲ ಕ್ಲೀನ್ ಕೂಡ ಮಾಡ್ಕೊಂಡಿದ್ದೀನಿ. ಒಂದು ಬೇಷನ್ ಪಾತ್ರೆ ಇತ್ತು, ಸೊ ತೊಳೆದಿದ್ದೀನಿ. ಕೋತಿ ಬಂದೈತೆ ಚಿನ್ನು.
ಎಲ್ಲಿ?
ಏ ಕೋತಿ ಅಲ್ಲ, ಯಾರೋ ಯಾರೋ ಯಾಕೋ ನಮ್ಮ ಬೇಬಿಗೆ ಹುಷಾರಿಲ್ಲ, ಸ್ವಲ್ಪ ಜ್ವರ ಬಂದಿದೆ.
ಏ,
ಆಮೇಲಿಂದ ಒಂದು ನಾಲ್ಕು ಗಂಟೆ ಮೇಲೆ ಪೀಡಿಯಾಟ್ರಿಷನ್ ಬರ್ತಾರೆ ಇಲ್ಲಿಗೆ, ನಾವಿರೋ ಊರಿಗೆ. ಸೊ ಆಮೇಲಿಂದ ಕರ್ಕೊಂಡು ಹೋಗ್ಬೇಕು ಅಲ್ವಾ ಚಿನ್ನು? ಯಾಕೆ ಜ್ವರ ಬಂತು?
ಆ, ಮಳೆ ನೀನು
ಹಾಂ,
ತಣ್ಣೀರಾಗ್ತಲ್ಲ.
ಅದು ತಣ್ಣೀರು ಇಲ್ಲಿ ಹಾಕೋದು, ಜ್ವರ ಹೋಗ್ಲಿ ಅಂತ ಮಗನೇ.
ಯಾಕೆ?
ಪಾಪು ಪಕ್ಕ ಹೋಗ್ಬಾರ್ದು ನೀನು, ಆಯಿತಾ? ಪಾಪ ಅರ್ಲಿ ಮಾರ್ನಿಂಗ್ ಒಂದು ಫೈವ್ ತರ್ಟಿ ಹಂಗೆ ಪಾಪ ವಾಮಿಟ್ ಬೇರೆ ಮಾಡ್ಕೊಂಬಿಟ್ಲು ಅಲ್ವಾ ಚಿನ್ನ?
ಯಾಕೆ?
ಯಾಕಮ್ಮ?
ಹ್ಮ್.
ಹೋಗುತ್ತೆ ಬಿಡಪ್ಪ, ಇದು ವೆದರೆಲ್ಲ ಚೇಂಜ್ ಆಯ್ತಲ್ವಾ, ಚಳಿ ಇತ್ತಲ್ವಾ, ಈಗ ಬಿಸಿಲು ಬಂತಲ್ಲ, ಅದಕ್ಕೆ ವೆದರ್ ವೇರಿಯೇಷನ್ ಆಗಿರೋದ್ರಿಂದ ಜ್ವರ ಬಂದಿದೆ, ಹೋಗುತ್ತೆ ಆಯಿತಾ? ಆ್ಯಂಡ್ ನಮ್ಮ ಮನಿ ಪ್ಲ್ಯಾಂಟ್ ನೋಡಿ, ಅಯ್ಯೋ ಇಷ್ಟು ಬೆಳೆದಿರೋದೇ ದೊಡ್ಡದು, ಕೋತಿ ಎಲ್ಲ ಇಲ್ಲೂ ಕಿತ್ತಾಗ್ತಿದೆ. ಇನ್ನೊಂದು ಹೇಳಬೇಕು ಅಂತಂದರೆ, ನಾವು ಮನೆ ಚೇಂಜ್ ಮಾಡಿದ್ವಿ, ಬೇರೆ ಮನೆ ಮಾಡ್ಕೊಂಡಿದ್ವಿ. ಅಲ್ಲಿ ಸಿಂಗಲ್ ಬೆಡ್ರೂಮ್ ಇತ್ತು, ಇಲ್ಲಿ ನಾವು ಡಬಲ್ ಬೆಡ್ರೂಮ್ ಮಾಡ್ಕೊಂಡಿದ್ವಿ. Because ನಮ್ಮ ಪಾಪು ಎಲ್ಲ ಆಯ್ತಲ್ವಾ, ಪಾಪು ಎಲ್ಲ ಆಯ್ತಲ್ಲ, ಇನ್ನು ಹೋಗೋ ಬರೋದು ಮತ್ತು ಪಾಪುಗಳಿಗೆ ಸ್ಪೇಸ್ ಎಲ್ಲ ಇಕ್ಕಟ್ಟಾಗ್ತಿತ್ತು. ಸೊ ಮನೆ ಚೇಂಜ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾವು ಮನೆ ಚೇಂಜ್ ಮಾಡಿದ್ದೀವಿ.
ಮಮ್ಮಿ, ಅದೇನದು ಅವೆಲ್ಲ?
ಹ್ಞೂ ಹಾಯ್ ಮಾಡ್ತೀರಾ?
ಅಮ್ಮ, ಅವೆಲ್ಲ ಏನದು?
ಹ್ಞೂ ಪಪ್ಪಿ ಕೊಡು ಮಗನೇ. ಅದೆಲ್ಲ ಬೊಂಬೆಗಳು.
ಅವೆಲ್ಲ ಗೊಂಬೆಗಳ.
ಮಾತಾಡ್ಸು ಮಾತಾಡ್ಸು, ಹಾಯ್ ಮಾಡು.
ಹಾಯ್.
ಹ್ಞೂ, ಕಳಿ ತಿಂತೀಯಾ? ಹಾಂ
ಕಲ್ಲಿನ ಬೆಳಪು.
ಚಿನ್ನು, ನೀನು ಹೆಂಗೆ ನೋಡ್ಕೋತೀಯ ಪಾಪ ತಮ್ಮಯ್ಯನ?
ಚಿನ್ನಿ ಪಾಪು ಎಲ್ಲ ನಡ್ಕತ್ತೇನೆ.
ಹ್ಞೂ ಹ್ಞೂ ವಾಕಿಂಗೆಲ್ಲ ಕರ್ಕೊಂಡು ಹೋಗ್ತೀಯಾ?
ಹ್ಞೂ
ಹ್ಞೂ ಪಾಪು ಊಟ ಮಾಡಿಸ್ತೀಯಾ?
ಹ್ಞೂ
ವಾಕಿಂಗ್ ಕರ್ಕೊಂಡು ಹೋಗ್ತೀಯಾ?
ಹ್ಞೂ
ಮತ್ತು ಸ್ನಾನ ಮಾಡಿಸ್ತೀಯಾ?
ಹ್ಞೂ.
ಪಾಪು ಟೂ ಮಾಡಿದ್ರೆ
ನಾನು ಎತ್ತಕ್ಕೆಲ್ಲ.
ಯಾಕೆ?
ಕ್ಯಾಂಪಸ್ ಕ್ಯಾಂಪಸ್ ಬಂದ.
ಅಯ್ಯೋ, ವಾಯ್ಸೇ ಬರ್ತಾ ಇಲ್ಲ. ಇಲ್ಲ ಅಂದಿದ್ರೆ ಟೆರೆಸ್ ಕಿತ್ತೋಗ್ತಾಯಿತ್ತು ಅಲ್ವಾಪ್ಪ? ಬಾ ಮಮ್ಮಿ, ಬಾ ಅಮ್ಮ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಹಾಸ್ಪಿಟ್ಲಿಗೆ.
ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ಒಂದು ಗಂಟೆ ಆಯಿತು. ಸೊ ಅಷ್ಟರಲ್ಲೇ ನನ್ನ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದ್ನಲ್ವ, ಮುದ್ದೆ, ಸಾಂಬಾರು, ಪಲ್ಯ ಎಲ್ಲ. ಅವರು ಕೂಡ ಡ್ಯೂಟಿ ಮುಗಿಸ್ಕೊಬಂದರು. ಸಮ್ಟೈಮ್ಸ್ ತಿನ್ಕೊಂಬರ್ತಾರೆ ಕಂಪ್ನಿಯಲ್ಲಿ, ಸಮ್ಟೈಮ್ಸ್ ತಿನ್ಕೊಂಬರಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ತಿನ್ಕೊಂಬಂದಿರ್ಲಿಲ್ವಲ್ಲ, ಮುದ್ದೆ ಬಸ್ ಸಾರಿ ಮುದ್ದೆ ಉಪ್ಸಾರು ಖಾರ ಎಲ್ಲ ರುಬ್ಬಿಟ್ಟಿದ್ದೆ. ಅವರು ಸರಿ ಆಯಿತು, ವಾ ಫೇಸ್ ವಾಶ್ ಎಲ್ಲ ಮಾಡ್ಕೊಂಬರ್ತೀನಿ ಅಂತ ಹೇಳಿದರು. ಅಷ್ಟರಲ್ಲೆಲ್ಲ ರೆಡಿ ಮಾಡಿರು ಅಂತ. ಅದಕ್ಕೆ ಒಂದು ತಟ್ಟೆಲಿ ಮುದ್ದೆ, ಪಲ್ಯ, ಸಾಂಬಾರು, ಲೈಟಾಗಿ ಸ್ವಲ್ಪ ಸ್ವಲ್ಪ ಉಪ್ಸಾರು ಖಾರನ ಹಾಕ್ಕೊಂಡು ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಹಾಗೆ ಫಸ್ಟೇ ನೀರು ಕೊಡಬೇಕಾಗಿತ್ತು. ಫಸ್ಟ್ ನೀರು ಕೊಟ್ಟು ಆಮೇಲೆ ಊಟ ಕೊಡಬೇಕು. ಬಟ್ ಈಗ ನಾನು ಊಟ ಇಟ್ಬಿಟ್ಟು ಬಂದು ನೀರು ಕೊಡ್ತಾಯಿದ್ದೀನಿ. It's okay, sometimes ಈ ಥರ ಆಗುತ್ತೆ. ನೆಕ್ಸ್ಟು ಇಲ್ಲಿ ನಾನು ಅವ್ರಿಗೆ ಮುದ್ದೆ, ಬಿಸಿ ಬಿಸಿ ಮುದ್ದೆ ಮಾಡಿಕೊಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಇಲ್ಲಿ ಮುದ್ದೆ ತಿಂತಿಲ್ಲ, ಸಮ್ಟೈಮ್ಸ್ ತಿಂತೀನಿ. ಏನಾದರೂ ಬಟಾಣಿ ಸಾಂಬಾರು, ಕಡಲೆಕಾಳು ಸಾಂಬಾರು, ಮೊಸೊಪ್ಪು ಆ ಥರ ಮಾಡಿದಾಗ ತಿಂತೀನಿ. ಬಟ್ ಇವಾಗ ನಾನು ಕಡಲೆಕಾಳು ಸಾಂಬಾರು, ಬಟಾಣಿ ಸಾಂಬಾರೆಲ್ಲ ತಿನ್ನೋ ಹಾಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಒಬ್ಬೊಬ್ಬರು ಮುದ್ದೆ ಕೂಡ ತಿಂತಾರೆ ಬಾಣಂತನದಲ್ಲಿ, ಏನಾಗಲ್ಲ ತಿನ್ಬೋದು ಒಂದು ಆರೇಳು ತಿಂಗಳಾದಮೇಲೆ ಅಂತ. ಬಟ್ ಇಲ್ಲಿ ನಾನು ತಿಂತಾಯಿಲ್ಲ. ಸರಿ ಆಯಿತು, ಅನ್ನನೇ ಮಾಡಿದ್ನಲ್ವ ಅಂತ ಹೇಳ್ಬಿಟ್ಟು ಅನ್ನನೇ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅದಕ್ಕೆ ಬರೀ ಉಪ್ಸಾರು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು, ಚೆನ್ನಾಗಿರುತ್ತೆ ಕಾಯೆಲ್ಲ ಹಾಕಿ ಮಾಡಿದ್ರೆ, ಬಟ್ ಸ್ವಲ್ಪ ಇರಲಿ ಟೇಸ್ಟ್ ವೈಸ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಸಾರು ಖಾರನ ಹಾಕ್ಕೊತಾ ಇದ್ದೀನಿ ನಾನು ಇಲ್ಲಿ.
ಆಯಿತು, ಊಟ ಮಾಡಿಕೊಂಡು ಇವಾಗ ನಾಳೆ ಗುರುವಾರ, ಸೊ ಪೂಜೆ ಇದೆ. ಪೂಜೆಗೆ ಬೇಕಾಗಂತ ಸ್ವಲ್ಪ ತುಳಸಿ ಎಲ್ಲ ತೊಗೊಂಬರ್ಬೇಕು. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ ಹೂವು ತೊಗೊಂಬರೋಕ್ಕೆ.
ಕಾಲು ಕೆ ಜಿ ಮೂವತ್ತು, ಅರ್ಧ ಕೆ ಜಿ ಐವತ್ತು ಶಾವಂತಿಗೆ ಹೂವು.
ಏಕೆ ಇದು ಐತೆ, ರೋಸು ಐತೆ, ರೋಸು ಮಿಕ್ಸ್ ಹಾಕಿಸ್ಕೋಬೋದಾಗಿತ್ತು.
ಅರ್ಧ ಕೆ ಜಿ ಐವತ್ತು ಶಾವಂತಿಗೆ ಹೂವು, ಶಾವಂತಿಗೆ ಹೂವು. ಕಾಲು ಕೆ ಜಿ ಮೂವತ್ತು, ಅರ್ಧ ಕೆ ಜಿ ಐವತ್ತು ಶಾವಂತಿಗೆ ಹೂವು.
ಏಕೆ
ಕಾಲು ಕೆ ಜಿ ಮೂವತ್ತು, ಅರ್ಧ ಕೆ ಜಿ ಐವತ್ತು ಶಾವಂತಿಗೆ ಹೂವು.
ಇಸ್ಕೊಳ್ಳಿ.
ಅರ್ಧ ಕೆ ಜಿ ಐವತ್ತು ಶಾವಂತಿಗೆ ಹೂವು, ಶಾವಂತಿಗೆ ಹೂವು. ಕಾಲು ಕೆ ಜಿ ಮೂವತ್ತು, ಅರ್ಧ ಕೆ ಜಿ ಐವತ್ತು ಶಾವಂತಿಗೆ ಹೂವು. ಕಾಲು ಕೆ ಜಿ ಮೂವತ್ತು, ಅರ್ಧ.
ಹಾಗೆ ಸ್ವಲ್ಪ ಬಿಡಿ ಹೂವು ತೊಗೊಂಡು ತುಳಸಿ ತಗೋ ತೊಗೊಳ್ಳೋಣ ಅಂತ ನೋಡಿದ್ವಿ, ಬಟ್ ಅಲ್ಲಿ ಇರಲಿಲ್ಲ. ಸರಿ ಆಯಿತು, ಬರಬೇಕಾದ್ರೆ ಅಲ್ಲಿ ಇಟ್ಕೊಂಡಿದ್ರಲ್ವ, ಅಲ್ಲೇ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಮಾರು ತುಳಸಿನ ತೊಗೋತಾ ಇದ್ದೀವಿ.
ಬಾಳೆಹಣ್ಣು ಹೆಂಗೆ ಕೆ ಜಿ?
ನೂರು ರೂಪಾಯಿ.
ಏನ್ ಜಾಸ್ತಿ ಮಾಡ್ಬಿಟ್ಟಿದ್ದೀರಾ?
ಇನ್ನೂ ಜಾಸ್ತಿ ಆಗ್ತದೆ ಈಗ ಈಗ ಇವತ್ತು. ಇನ್ನು ಯುಗಾದಿ ಹಬ್ಬಕ್ಕೇನು ಏನಿಬ್ರು ಹಾಕಂಗಿದ್ರ ನಿಂತವಿಲ್ವಾ?
ಆಗೈದೆ ಆಂಟಿ.
ಓ, ಅಲ್ಲಿ ಹೇಳ್ತು, ದೂರ ಕೇಳಿಸ್ತಿಲ್ಲ.
ಹಾಗೆ ಪ್ರದೀಪ್ ಅವರು ನಾನು Golgappa ತಿನ್ನಬೇಕು ಅಂತ ಅಂದರು. ಸೊ ಸರಿ ಆಯಿತು, ಅಲ್ಲೇ ಪಕ್ಕದಲ್ಲೇ ಐತಲ್ವ ಅಂತ ಹೇಳ್ಬಿಟ್ಟು ಸರಿ ತಿನ್ಕೊಬರೋಗಿ ಅಂತ ಹೇಳಿದೆ. ನನಗೂ Golgappa ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ನಿಜ ಪ್ರೆಗ್ನೆಂಟಲ್ಲಿ ಚೆನ್ನಾಗಿ ತಿಂದಿದ್ದೀನಿ Golgappa ಎಲ್ಲ. ತಿ ನಾನು ಜಾಸ್ತಿ ತಿಂತಾಯಿದ್ದಿದ್ದೆ ಪ್ರೆಗ್ನೆನ್ಸಿಲಿ ನನ್ನ ಮಜ್ಜಿಗೆನ. ಅದು ಬಿಟ್ಟರೆ ಏನಾದರೂ ಔಟ್ಸೈಡ್ ಬಂದಾಗ Golgappa ಆ ಥರ ಏನಾದರೂ ಒಂದು ಪ್ಲೇಟ್ ತೊಗೊಂಡು ತಿಂತಿದ್ದೆ. ಅವಾಗ ಅದು ಖಾರ ಖಾರ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ಇವಾಗ ನಾನು Golgappa ನೋಡಾದ್ಮೇಲೆ ನನಗೂ ತಿನ್ನಿಸ್ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಬಟ್
ನೀನ್ ತಿನ್ಲಿಲ್ಲ.
ನಾನು ತಿಂದಿಲ್ಲ, ಅದಕ್ಕೆ ಹೇಳ್ತಾ ಇರೋದು. ನಾನು ನಾನು ತಿನ್ನೋ ಹಂಗಿಲ್ಲ ಇವಾಗ, ಒಂದು ನೈನ್ ಮಂತ್ಸ್ವರೆಗೂ ಏನು ಆ ಥರ ಏನೂ ತಿನ್ನೋ ಹಾಗಿಲ್ಲ. ಒಬ್ಬೊಬ್ಬರು ತಿಂತಾರೆ,
ನೀನ್ ಕೊಡು.
ಒಬ್ಬೊಬ್ಬರು ತಿಂತಾರೆ, ಒಬ್ಬೊಬ್ಬರು ತಿನ್ನಲ್ಲ ಅಷ್ಟೇ. ನಮ್ಮ ಮನೇಲಿ ಬೈತಾರೆ, ಅದಕ್ಕೋಸ್ಕರ ನಾನು ತಿಂದಿಲ್ಲ. ಪ್ರದೀಪ್ ಅವರು ಮತ್ತು ಪಾಪುಗೊಂದು ಹಾಕ್ಕೊಟ್ಟಿದ್ರು, ಇಲ್ಲಾಂದರೆ ಅವಳು ಅಷ್ಟೇ ಅಲ್ಲೇ ಬಿದ್ದು ಬಿದ್ದು ಒದ್ದಾಡ್ಬಿಡ್ತಾಳೆ. ಅದಕ್ಕೋಸ್ಕರ ಅವಳಿಗೊಂದು ಕೊಟ್ಬಿಟ್ಟು ಪ್ರದೀಪ್ ಅವರು ಸರಿ ಆಯ್ತು ನಾನು ಒಂದು ಪ್ಲೇಟ್ ತಿಂತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಹಂಗೆ ನನಗೂ ತಗೋ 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 ಅಂತ ಅಂತಾಯಿದ್ರು. ಅವ್ರು ನನ್ನ ನೋಡಿ ಸ್ಮೆಲ್ ಮಾಡ್ತಾಯಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರದ್ದೆಲ್ಲ Golgappa ಎಲ್ಲ ತಿನ್ಕೊಂಡಾದ್ಮೇಲೆ ಬಂದ್ವಿ. ಆಮೇಲೆ ಮನಸ್ ಮನಸ್ವಿ ಬ್ರಷ್ ಕೂಡ ಹಾಳಾಗಿತ್ತು. ಸೊ ಬ್ರಷ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಪ್ರಾವಿಷನ್ ಸ್ಟೋರ್ ಇತ್ತು. ಸೊ ತೊಗೊಬರೋಕ್ಕೆ ಅಂತ ಅವರಪ್ಪ ಹೋಗಿದ್ದಾರೆ. ಅವಳು ಪರ್ಟಿಕ್ಯುಲರ್ ಯೆಲ್ಲೋ ಕಲರೇ ಬೇಕು ಅಂತ ಹೇಳಿದ್ರು. ಸೊ ಅವರಪ್ಪ ಯೆಲ್ಲೋ ಕಲರೇ ತಂದುಕೊಟ್ರು. ಸೊ ಅವಳು ಹ್ಯಾಪಿಯಿಂದ ಎತ್ಕೊಂಡು ಬರ್ತಾಯಿದ್ದಾರೆ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸ್ವಲ್ಪ ನಾಳೆ ಗುರುವಾರ ಇರೋದ್ರಿಂದ ಪೂಜೆಗೆ ತುಳಸಿ ಮತ್ತು ಬಿಡುವ ಸ್ವಲ್ಪ ತೊಗೊಂಡು ಬಂದ್ವಿ. ಹಾಗೆ ನಾನು ಬಿಟ್ಬಿಟ್ಟು Golgappa ತಿನ್ಕೊಂಡು ಬಂದವರೆ, ಹಂಗೂ ತಿನ್ನು ತಿನ್ನು ಅಂತ ಅಂತಿದ್ರು, ಬಟ್ ನಾನು ತಿಂದಿಲ್ಲ. ಆಮೇಲೆ ಅಕಸ್ಮಾತ್ ಏನಾದರೂ ನಾನು ತಿಂದುಬಿಟ್ರೆ ಪಾಪಗೆ ಏನಾದರೂ ಕೆಮ್ಮು ಬಂದರೆ, ನೀನು Golgappa ತಿಂದೆ ಅದಕ್ಕೆ ಪಾಪಕ್ಕೆ ಕೆಮ್ಮು ಬಂತು, ನೀನು Golgappa ತಿಂದೆ ಅದಕ್ಕೆ ಪಾಪಕ್ಕೆ ಕೆಮ್ಮು ಬಂತು ಅಂತ ಹೇಳಿ ನನ್ನ ಬ್ಲೇಮ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇನ್ನೇನು ಆಲ್ರೆಡಿ ಹದಿಮೂರನೇ ತಾರೀಕು ಬಂದರೆ ಏಳು ತಿಂಗಳು, ಇನ್ನೊಂದು ಟೂ ಮಂತ್ಸ್ ಒಂಬತ್ತು ತಿಂಗಳು ತುಂಬ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಒಂದು ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಮಾಡ್ಕೊಬೋದು.
ಗೋಬಿ ತಿನ್ನ
ಫೀಡಿಂಗ್ ಮಾಡಿಸೋವರೆಗೂ ತಿನ್ನಬಾರ್ದಂತೆ, ತಿನ್ನಬಾರ್ದಂತ ಏನೇನಿಲ್ಲ ಅಲ್ವಾ, ಒಂದೊಂದು ಯಾವ್ದಾದ್ರು ತಿನ್ಬೋದು.
ತಿಂದಲ್ಲ ಬಿಡು, ಇದೇನು
ಅದು ಒಂದೆರಡು ಪೀಸ್ ಗೋ ಗೋಬಿ ತಿಂದರೆ ಏನಾಗಲ್ಲ.
ತಿಂದಿದೆಯಲ್ಲ ಬಿಡು ಬೋರ.
ಆಮೇಲೆ Golgappa ಎಲ್ಲ ತಿಂದಿಲ್ಲ, ಎಣ್ಣೆಲಿ ಕರ್ದಿರ್ತಾರೆ ಅಂತ. ಇದು ಒಂದು ಒಂದು ಎರಡು ಪೀಸ್ ಗೋಬಿ ತಿನ್ನಪ್ಪ, ಅದಕ್ಕೆ ಏನಾಗ್ಬಿಡ್ತು? ಎರಡು ಪೀಸ್ ಗೋಬಿ ನಿನ್ನೇನು ಗೊತ್ತಾ?
ಒಂದ್ ಅರ್ಧ ಪ್ಲೇಟ್ ತಿಂದಿದೀಯ ತಗಡೆ.
ಆಯ್ತು ಬಿಡಿ, ಅರ್ಧ ಪ್ಲೇಟೇ ತಿಂದು. ಒಬ್ಬೊಬ್ರು ನಾಲ್ಕು ತಿಂಗಳು ಐದು ತಿಂಗಳಿಗೆ ಎಲ್ಲ ತಿಂದ್ಬಿಟ್ಟಿರ್ತಾರೆ ಗೊತ್ತಾ. ನಾನು ಎರಡೆರಡು ಪೀಸ್ ಗೋಬಿ ತಿಂದಿದ್ದೀನಿ ಅಷ್ಟೇ, ಎರಡೆರಡು ಪೀಸ್ ಗೋಬಿ ತಿಂದಿದ್ದೀನಿ ಗೈಸ್.
ನಮ್ ಬೋರ ಬಂತು.
ಅಷ್ಟಕ್ಕೇನೆ ಎರಡು ಎರಡು ಪೀಸ್ ಗೋಬಿ ತಿಂದೆ, ಎರಡು ಪೀಸ್ ಗೋಬಿ ತಿಂದೆ ಅಂತ ಹೇಳ್ತಾರೆ ನೋಡಿ.
ಚಿನಿ, ಎಷ್ಟು ತಿಂದಿದ್ ಮಮ್ಮಿ?
ಹ್ಞೂ, ನಾನು ಎರಡು ಹೇಳ್ದೆ, ಅವಳು ಮೂರು, ಸರಿನಾ? ಹಾಂ,
ಇದನ್ನು ಪಾನಿಪುರಿ Golgappa ಎಷ್ಟು ತಿಂದು?
ಸುಳ್ಳು ಹೇಳ್ಬೇಡಿ. ಆಮೇಲೆ ಬ್ರಷ್ ತೊಗೊಬರ್ಬೇಕಾಗಿತ್ತು ಮನಸ್ವಿಗೆ. ಅವಳು ಬ್ರಷ್ ಇದ್ದಿದ್ದನ್ನ ಅವ್ರ ಅಪ್ಪ ಎತ್ಕೊಂಡ್ಬಿಟ್ರು ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಇನ್ನೊಂದು ಬ್ರಷ್ನ ತೆಗೆಸ್ಕೊಂಡಿದ್ದಾಳೆ. ಆ ಬ್ರಷ್ನ ಆಗಲೇ ಇವಾಗ ಹಾಕೊಟ್ಬಿಟ್ಟು ಬಂದೆ ಉಜ್ಲಿ ಅಂತ. ಆಗಲೇ ಆ ಬ್ರಷ್ಗೆ ಪೇಸ್ಟ್ ಹಾಕೊಂಡು ನಾನು ಉಜ್ಬೇಕು ಅಂತ ಉಜ್ಬಿಟ್ಟು ಬಂದಿದ್ದಾಳೆ, ಅಲ್ಲಿ ಉಜ್ಬಿಟ್ಟು ಬಂದಿದ್ದಾಳೆ. ಇದೊಂದು Daily vlog ಆಗಿತ್ತು. ಈ ವ್ಲಾಗ್ ಏನಾದರೂ ಏನಿಲ್ಲ, ಫೋನ್ ಬಿದ್ದೋಯ್ತದೆ ಕಣೆ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye, love you all, keep supporting me, bye.